ಏನ 2 ದಿನ ತವ್ರ ಮನಿಗೆ ಬ್ಯಾಸ್ರಕೇತ್ ಅಂತಂದ್ ಹೋದ್ನಿ ಅಂದ್ರ ಹೋಗೋದ್ರಾಗ ಅಂದ್ರ ಇಂತ ತಿಂಡಿ ಮಾಡ್ಕೊಂತ ಕುತ್ಕೊಂಡನ ಇವ ಮನ್ಯಾಗ. ಯಾವಕ್ಕೆ ಕರ್ಕೊಂಡ್ ಬಂದ್ ಇಟ್ಕೊಂಡ ನೀವ?
ಏನೇ ನೀನು ಅಪ್ಪ ಅಲ್ಲ? ನನಗೆ ಈ ಮಾತಿಂದ ಮೊದ್ಲೇ ಡೊಟ್ಟಿತ್ತೆ ನನಗೆ. ಊರಾಗ ಯಾರ್ಗ ಬೇಕಾದರ್ಗ ಸಾಲ ಕೊಟ್ರು ಈ ಮಂಗೇಶಿಗೆ ಮಾತ್ರ ಕೊಡ್ಬ್ಯಾಡ್ದೆ. ಮಗ 2000 ರೂಪಾಯಿ ಇಸ್ಕೊಂಡ್ 2 ತಿಂಗಳಾಗುವಂತ ಇನ್ನು ಮಟ್ಟ ಕೊಡುವಲ್ಲ. ಹಲೋ, ಏನ್ ಮಾಡಾಕತ್ತಿ? ಏ ನನ್ ರೊಕ್ಕ ಯಾವ ಕೊಡ್ತೀನಿ ನೀನು? ಆ ಈಗ ಬರ್ತಾನ ನಾನೇ. ಆ ಇವತ್ತು ಬೇಕ. ಜಟಕ ಕುದುರೆ ಹತ್ತಿ ಪ್ಯಾಟೆ ಅವ ಅದನ್ನ ಬಿಡ್, ನಿನ್ನ ಅರ್ಬಿ ತೆಗೆದೆ ನೋಡಲ್ಲಿ. ಅಪ್ಪ ಮತ್ತೆ ಅಲ್ಲಿ ಹೊರಗೆ ಹೊಂಟಾನೆ. ಅಪ್ಪ ಎಲ್ರ ಹೊರಗೆ ಹೋಗಿ ಬಂದ ಅಂತ ಹೇಳಿದ್ರೆ ಒಂದ್ ಏನ್ರ ಒಣ ತಿಂಡಿ ತಗೊಂಡ ಬರ್ತಾನ ಅಪ್ಪ. ಮೊದ್ಲ ಅಪ್ಪ ಒಣ ತಿಂಡಿ ಮನುಷ್ಯ ಅವ. ಎಲ್ಲಿ ಒಣ ತಿಂಡಿ ಮನುಷ್ಯ ನಾನೇ? ಗಪ್ ಕುಂದ್ರಲಿ, ಗಪ್ ಕುಂದ್ರ ಮಗನೇ. ಮೊದಲ ತಾಯಿಗೆ ತಂದೆಗೆ ಹೆಂಗ್ ಮಾತಾಡ್ಬೇಕಂತೇಳಿ ಸ್ವಲ್ಪ ಸ್ವಲ್ಪ ತಿಳ್ಕೊಂಡ್ ಮಾತಾಡ್ ಸ್ವಲ್ಪ.
ರೀ, ಆ ಹುಡುಗ ಯಾಕ್ ಬೇಕತ್ತೀರಿ? ಅವ ಕೇಳೋದ್ರಾಗ ಏನ್ ತಪ್ಪೈತ್ರಿ?
ಏ ನೀನ್ ಏನಾಗತ್ತಿ?
ಹೌದ್ರಿ, ಮತ್ತ ನಾವ್ ಹೇಳೋದ ಬರೋಬ್ಬರ ಐತ್ರಿ. ನೀವ್ ಹೊರಗ್ ಒಂದಂದ್ರ ಒಳಗ್ ಬರೋ ಮುಂದ ಏನಾರ ಒಂದ್ ಒಣ ತಿಂಡಿನ ತಗೊಂಡ್ ಬರ್ತೀರಿ ಮನಿಗ್, ಅದಕ್ಕ ಕೇಳಾತನ್ರಿ ಅವ. ನೀವ್ ಎಲ್ ಹೊಂಟ್ರಿ ಈಗ?
ನಿನಗ ಏನಾಗೈತಿ ನಿಮಗ? ಅವಂಗಂತೂ ಬುದ್ಧಿ ಇಲ್ಲ ಹುಸ ಮಗ್ಗ, ನಿನಗೂ ಬುದ್ಧಿ ಇಲ್ಲೇನೆ? ನಾ ಏನ ಒಣ ತಿಂಡಿ ಮನುಷ್ಯ ಅಂತೆ. ನಾ ಎಲ್ರ ಹೋದ್ರ ಒಣ ತಿಂಡಿ ತಗೊಂಡ್ ಬರ್ತೇನೆ ಏನೋ ನಾನೇ.
ಹೌದ್ರಿ, ಮತ್ತ ನೀವ್ ಹಂಗ ಬರ್ತೀರ ನೆಟ್ಟಗ್ ಹೊರಗ್ ಹೋದ್ನಂದ್ರ ಏನಾರ ಒಂದ್ ಮನಿಗ ತಗೊಂಡ್ ಬಂದಿರ್ತೀರಿ ನೀವ್ ಒಣ ತಿಂಡಿನ, ಅದಕ್ಕ ಕೇಳಾತನವ.
ಈಗ ಗಪ್ ಕುಂದ್ರೆ ನೋಡಿಲ್ಲಿ, ಮಂಗೇಶ್ ನನ್ನ ಕಡೆ ಸಾಲ ಒಂದ್ 2000 ರೂಪಾಯಿ ಬರೋಬ್ಬರಿ 2 ತಿಂಗಳಾತೆ.
ಕೊಡ್ತಾನಂತೇನ್ರಿ?
ಇವತ್ತ ಕೊಡ್ತಂತ ಹೇಳಮ್ಮ, ಅದಕ್ ನಾ ಅಲ್ಲಿ ಹೋಗಿಸ್ಕೊಂಬರ್ತೇನೆ ರೊಕ್ಕ ಹೋಗಿ.
ಲಘು ಹೋಗಿ ಇಸ್ಕೊಂಬರ್ರಿ, ನಾನ್ ಹುಬ್ಳಿಗ್ ಹೋಗ್ಬೇಕ್ರಿ ಇವತ್. ಅದ ರೊಕ್ಕ ತಗೊಂಡ್ ಲಘು ಹೋಗ್ಬೇಕ್ ಹೋಗ್ರಿ ಮತ್ತ.
ರೊಕ್ಕ ಬರ್ತಾ ಒಂದು ಗುಡ್ಲಿಕ್ಕ ನಾ ಹುಬ್ಬಳ್ಳಿ ಗಿಬ್ಳಿ ನಿಮಗೆ ಎಲ್ಲ ನೆನಪಾಕತ್ತವ ನಿಮಗೆ.
ಹೌದ್ರಿ, ಮತ್ತ ಹೋಗ್ರಿ, ಲಘು ಹೋಗ್ರಿ, ಲಘು ಇಸ್ಕೊಂಬರ್ರಿ.
ಸ್ವಲ್ಪ ಅವಂಗ ಹೇಳವಂಗ, ದೊಡ್ಡರ್ಗ ಹೆಂಗ್ ಮಾತಾಡ್ಬೇಕಂತ ಸ್ವಲ್ಪ ತಿಳ್ಸೋಂಗ.
ಹಾ, ಬರೋಬ್ಬರಿ ಅದನ್ ಹೋಗ್ರಿಪ್ಪ, ಅವಂಗೇನ್ ತಿಳ್ಸೋದು ಹೋಗ್ರಿ. ಮತ್ ನೀವ್ ಬರೋಬ್ಬರಿ ಇರ್ರಿ.
ಏನು ಬರೋಬ್ಬರಿ ಅದಾರು ಏನು ತಾಯಿ ಮಕ್ಕಳು ಕೂಡ ನನ್ನ ತಿಂಡಿನ ಕರ್ಸಾರ ಇವ್ರಂತೂ. ಈ ಮಂಗ್ಯಾನ್ ಮಗ 2000 ರೂಪಾಯಿ ಇಸ್ಕೊಂಡ್ 2 ತಿಂಗಳಾತೆ. ಇವತ್ತೇನ್ರ ಆಗ್ಲಿ ಬಿಡಂಗ ಇಲ್ಲಿ ಅವಂಗ ರೊಕ್ಕ ಇಸ್ಕೊಂಡ್ ಹೋಗ್ತಾನ ಇವತ್ತೆ. ನನ್ನ ಮಗಳಾಗ ಬಂದೆ ಕುಂತೈತ ಬಂಗಾರ, ಇಕಿ ಹಂಗ್ಯಾರಿಲ್ಲೋ. ಯಾಕೋ ಒಣ ತಿಂಡಿ ದೋಸ್ತೆ, ಇದೆಲ್ಲ ನೋಡು ಮತ್ತೆ ಗಾಬ್ರಿನಾದ ನೀನೆ ಮಗನೇ, ಮಂಗ್ಯಾನ ಮಗನೇ, ಗಾಬರಿ ನಾಕಾಗ್ಲಿ. ಅಲ್ಲ, ಈ ಹುಡುಗಿ ಯಾರಿಕಿ? ಏನೇ ಈ ಹುಡುಗಿ ಯಾರೇ? ಒಣ ತಿಂಡಿ ದೋಸ್ತೆ, ಈ ಹುಡುಗಿ ಐತಲ್ಲ ನನ್ನ ಹಳೆ ಡವ್ ಇಕ್ಕಿ, ನನ್ನ ಲವರ್ ಇಕ್ಕಿ, ಲವರೇ. ಏನ ನಿನ್ನ ಹಳೆ ಲವರ್ ಹಳೆ ಡವ್ ಇಕ್ಕಿ?
ಹೌದ್ರಿ ಹೌದು, ನಾನು ಈ ಲಡ್ದು ಲಾಟನ್ನ ಹಳೆ ಲವ್ವರ್ ರೀ.
ಒಣ ತಿಂಡಿ ದೋಸ್ತೆ, ಮತ್ತೆ ಹೆಂಗದಪ್ಪ ನನ್ನ ಲವರ್? ಅಲ್ಲ, ನಿನ್ನ ಮಗ ನೋಡಿದ್ರೆ ಇಲ್ಲೇ ಕುಂತಾನೆ. ನಿನ್ನ ಮಗನ ಮುಂದೆ ನೀ ನೋಡಿದ್ರೆ ನನ್ನ ಹಳೆ ಲವರ್, ನನ್ನ ಹಳೆ ಡವನ್ ಆಗತ್ತಿ. ಮತ್ತೆ ನಿನ್ನ ಮಗ ನಿನ್ನ ಹೆಂಡತಿ ಮುಂದೆ ಹೇಳಂಗಿಲ್ಲ? ಏ ಒಣ ತಿಂಡಿ ದೋಸ್ತೆ, ನಾನೇ ಬೇಕಾದ ಮಜಾ ಮಾಡ್ಲಿ. ನನ್ನ ಮಗ ಐತಲ್ಲ, ನನ್ನ ಹೆಂಡತಿ ಮುಂದೆ ಒಟ್ಟೆ ಹಂಗಿಲ್ಲ. ಯಾಕತ್ತೆ? ನಾನು ನನ್ನ ಮಗ ಚಡ್ಡಿ ದೋಸ್ತ, ಚಡ್ಡಿ ದೋಸ್ತ ನಾವು. ನಾ ಬೇಕಾದ ಮಜಾ ಮಾಡ್ಲಿ, ನನ್ನ ಮಗ ಒಟ್ಟೆ ಹಂಗಿಲ್ಲ. ಹೌದಿಲ್ಲ ಮಗನೇ? ಅಪ್ಪ ಹೊಡಿ ಶಾಣಿಯಾಗ ಮಜ್ಗಿ ಫುಲ್ ಮಜಾ ಮಾಡ ಮಜಾ. ಏನ ನೀನು ನಿನ್ ಮಗ ಚಡ್ಡಿ ದೋಸ್ತೆ? ನೀ ಏನ್ ತಪ್ಪು ಮಾಡಿದ್ರು ನಿನ್ ಮಗ ನಿನ್ ಹೆಂಡತಿ ಮುಂದೆ ಹೇಳಂಗಿಲ್ಲ? ಅಯ್ಯೋ ಯಪ್ಪ, ನನ್ನ ಮಗನ ಅದಾನಪ್ಪ ಮರಯ, ನನ್ನ ಮಗನ ಅದಾನೆ. ನಾವೊಂದ ಸಣ್ಣ ತಪ್ಪು ಮಾಡ್ಲಿ, ಕಡ್ಡಿ ಇದ್ದಿದ್ದ ಗುಡ್ಡ ಮಾಡ್ತಾನೆ. ನನ್ ಹೆಂಡತಿ ಐತಲ್ಲ ನನಗ ಓಡಾಡ್ಸಿ ಓಡಾಡ್ಸಿ ಓಣ್ಯಾಗೆಲ್ಲ ಹಸಿ ಮೆಣಸಿನ್ಕಾಯಿ ಖಾರ ತುಂಬ ಹೊಡಿಬೇಕ. ನನ್ ಹೆಂಡತಿ ಮುಂದೆ ಹಂಗ ಚಾಡ ಹೇಳ್ತಾನ ನನ್ನ ಮಗ ಅವ. ಅದೆಲ್ಲ ಹೋಗ್ಲಿ ಬಿಡಪ್ಪ. ಇನ್ನು ನನಗೆ ರೊಕ್ಕ ಕೊಡ ಮೊದಲು 2000 ರೂಪಾಯಿ ನಂದೆ. ಆ 2000 ರೂಪಾಯಿ ಕೇಳೋದು ಬಿಡೆ, ನಾ ಏನ್ ಹೇಳ್ತೇನಲ್ಲ ಅದನ್ನ ಚಂದ ಕೇಳ. ನೋಡಿಲಿ ದೋಸ್ತೆ, ನೀನು ಜೀವನದಾಗ ಮಸ್ತ್ ಮಜಾ ಮಾಡ್ಬೋದೆ, ನೀನು ಮಸ್ತ್ ಎಂಜಾಯ್ ಮಾಡ್ಬೋದೆ. ಅದಕ್ ನೀ ಏನ್ ಮಾಡ್ಬೇಕಂತ ಹೇಳಿದ್ರೆ ನೀನು ನಿನ್ ಮಗ ಚಡ್ಡಿ ದೋಸ್ತ ಆಗ್ಬೇಕ. ನೋಡಿಲ್ಲಿ, ನೀನು ನಿನ್ ಮಗ ಚಡ್ಡಿ ದೋಸ್ತ್ ಆದ್ರಿಪ್ಪ ಅಂತ ಇಟ್ಕೊ. ನೀನ್ ಬೇಕಾದ್ ತಪ್ಪ ಮಾಡ, ನೀ ಬೇಕಾದ್ ಮಜಾ ಮಾಡ. ನಿನ್ನ ಮಗ ನಿನ್ನ ಹೆಂಡತಿ ಮುಂದೆ ಹೇಳಂಗಿಲ್ಲ. ಆ 2000 ರೂಪಾಯಿ ಬಿಡ, ನನ್ ಮಾತು ಚಂದ ಕೇಳ. ಮೊದಲು ನಿಂತ್ರ ನೀನ ನೋಡದ ನಿನ್ನ ಮಗ ನೀನ ಚಡ್ಡಿ ದೋಸ್ತ್ ಮಾಡ್ಕೋ. ಹೌದು ನೋಡ ಮಂಗೇಶಿ, ನೀ ಹೇಳಿದ್ದ ಬರೋಬ್ಬರಿ ಐತಿ. ನಾನು ನನ್ನ ಮಗ ಚಡ್ಡಿ ದೋಸ್ತ್ ಆದ್ವಿ ಅಂತ ಇಟ್ಕೊಂಡ್ ನೀನೆ ನನ್ನ ಮಗ ನಾ ಏನ ತಪ್ಪು ಮಾಡ್ಲಿ ನನ್ನ ಹೆಂಡತಿ ಮುಂದೆ ಹೇಳಂಗಿಲ್ಲ. ಮೊದಲು ನಾನು ಆ ಕೆಲಸ ಮಾಡ್ತೀನಿ, ನನ್ನ ಮಗಗ ನಾನು ಚಡ್ಡಿ ದೋಸ್ತ್ ಮಾಡ್ಕೊಂತೀನಿ. ನಾನು ಇನ್ ಮ್ಯಾಗತ್ತಲ್ಲ ಮಸ್ತ್ ಮಜಾ ಮಾಡ್ತೀನಿ. ಹೊಕ್ಕೇನ ಈಗ ಇನ್ ಮ್ಯಾಗ ಮಂಗೇಶಿ ಹೇಳ್ದಂಗೆ ನಾನು ನನ್ನ ಮಗ ಚಡ್ಡಿ ದೋಸ್ತಾಗಿ ನಾನು ಮಸ್ತ್ ಮಜಾ ಮಾಡ್ತೀನಿ. ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಹೊಡಿ ಮಗ ಬಿಡಿಬ್ಯಾಡ. ಅಪ್ಪ ಬಂದಾನೆ. ಅಪ್ಪ ಬಂದಾನಂದ್ರ ಏನ್ರ ಒಂದು ಹೊಸ ಒಣ ತಿಂಡಿ ತಂದಿರ್ತಾನಿವ. ನೋಡಿಲಿ, ನಾನು ನಿಮ್ಮಪ್ಪ ಅಲ್ಲ. ಏನ ನಿನ್ನ ಅಪ್ಪ ಅಲ್ಲ? ನನಗೆ ಈ ಮಾತಿಂದ ಮೊದ್ಲ ಡೌಟ್ ಇತ್ತೆ, ನನಗೆ ಮೊದ್ಲ ಡೌಟ್ ಇತ್ತೆ. ಇವತ್ತ ಡೌಟ್ ನಿನಗೆ ಕ್ಲಿಯರ್ ಮಾಡಿದಿ. ಯಾರ್ಲೇ ನೀನ ಲಪುಟ? ಯಾರ್ ನೀನೆ? ನಮಗಿಟ್ಟಿದ್ರಿ ಅಂತ ನೀ ಮೋಸ ಮಾಡತ್ತೀಯ? ಯಾರ್ಲೇ ಲಪುಟ? ಯಾರ್ ನೀನೆ ಹೇಳ, ಯಾರ್ ನೀನು? ಹ್ಮ್ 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 ಓ ಹೋ ಹೋ ಹೋ, ಬ್ರೇಕ್ ಕೊಡಿ ಬ್ರೇಕ್ ಕೊಡಿ.
ನಿನ್ನ ಮಾತಿಗೆ ಸ್ವಲ್ಪ ಬ್ರೇಕ್ ಹೊಡಿ. ನಾ ಅಂದಿದ್ದ ಹಂಗಲ್ಲ, ಇನ್ ಮ್ಯಾಗ ನಾನು ನೀನು ಅಪ್ಪ ಮಗ ಆಗಿರೋದ್ ಬೇಡ, ಇಬ್ರು ಐತಲ್ಲ ನಾವು ಚಡ್ಡಿ ದೋಸ್ತ ಆಗಿರೋಣ, ಚಡ್ಡಿ ದೋಸ್ತೆ. ಏನ ಏನ ಇನ್ ಮ್ಯಾಗ ನಾನು ನೀನು ಚಡ್ಡಿ ದೋಸ್ತೆ? ಹಂಗಂದ್ರ ನನಗ ಬಾ ಚಲೋ ಆತ್. ನನಗೊಂದ ಸಿಗರೇಟ್ ಕೊಡ, ಸಿಗರೇಟ್. ಹ ಏ ಏನಾಗೈತಿ ನಿನಗೆ, ಏನಾಗೈತಿ ನಿನಗೆ ಮಗನ? ನಿನ್ನ ಅಪ್ಪಗನ ಸಿಗರೇಟ್ ಕೇಳ್ತಿ, ಸಿಗರೇಟ್ ಅಷ್ಟು ಉದ್ದಿಲ್ಲ, ಸಿಗರೇಟ್ ಅಂತ ಸಿಗರೇಟ್ ಇವಂಗ. ಅದೆಲ್ಲ ಹೋಗ್ಲಿ ಬಿಡೆ. ಮತ್ತ ನಿಮ್ಮ ಅಲ್ಲ ಹೇಳ, ಏನಪಾ ನೀನೆ ಮತ್ತ ನೀನ ಹೇಳ್ತಿ ನಾನ್ ನಿನ್ನ ಚಡ್ಡಿ ದೋಸ್ತ ಇನ್ಯಾಗ ಅಂತ ಹೇಳಿ. ಹೋಗ್ಲಿ ಬಿಡೆ. ಮತ್ತ ಅಪ್ಪ ನೋಡಿಲಿ, ಅವಾಗ ಅರ್ಜೆಂಟ್ ಫೋನ್ ಬಂದಿತ್ತೆ. ಅವ್ವ ಆಯ್ತಲ್ಲ ಹೆಲೋ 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 ಅನ್ಕಂತ ಅವ್ವ ಬ್ಯಾಗ್ ತಗೊಂಡ ಪೋಯ ಆದ್ಲೆ. ಅವ್ವ ಏನ 2 ದಿನ ಬಿಟ್ಟು ಬರ್ತಾವ ಊರಿಗೀಗ. <laughs> ಏನ ಏನಪಾ ಇದು, ಏನಾತ? ಲಡ್ಡು ಬಂದ ಬಾಯಿಗೆ ಬಿತ್ತೆ. ಏನ ನಿಮ್ಮ ಅವ್ವ ಈಗ 2 ದಿನ ಬರಂಗಾರ ಊರ್ಲಿಂತ್ರ? ಮತ್ತೆ ನೋಡಿಲ್ ಮಗನೇ, ಇನ್ಮ್ಯಾಗ ನಾನು ನೀನು ಚಡ್ಡಿ ದೋಸ್ತ ಆದ್ವಿ. ನಾ ಈಗ ಏನ್ ತಪ್ಪು ಮಾಡ್ಲಿ, ನೀನು ಒಟ್ಟ ಐತಲ್ಲ ನಿಮ್ಮ ಅವ್ವನ್ ಮುಂದೆ ಹೇಳ್ಬ್ಯಾರ್ದೆ. ಮತ್ತೆ ನೋಡಿಲ್ಲಿ, ನೀ ಏನ್ರ ತಪ್ಪು ಮಾಡೆ, ನಾನು ಹೇಳಂಗಿಲ್ಲ. ಯಾಕೆ ಹೇಳೆ? ಇನ್ಮ್ಯಾಗ ನಾನು ನೀನು ಚಡ್ಡಿ ದೋಸ್ತೆ. ನೋಡಿಲ್ಲಿ ದೋಸ್ತೆ, ಇನ್ಮ್ಯಾಗ ನಾನು ನೀನು ದೋಸ್ತೆ ದೋಸ್ತೆ. ನೀ ಬೇಕಾದ ಮಜಾ ಮಾಡೆ, ನೀ ಬೇಕಾದ ಮಜಾ ಮಾಡೆ, ನಾವು ಮುಂದೆ ಹೊಟ್ಟೆಗಿಲ್ಲ ಹೊಳೆ ಶಾಂಡಿಗೆ ಆಗಲ್ಲ ಲಸ್ಸಿ. ಆತ ಗುರು ದೋಸ್ತ ಆತ, ಇನ್ನಿನಾಗತ್ತಲ್ಲ, ನೀನು ಬೆಂದಾಸ್ ಮಜಾ ಮಾಡೆ, ನಾನು ಬೆಂದಾಸ್ ಮಜಾ ಮಾಡ್ತೀನಿ. ಆದ್ರ ನೋಡ್ ದೋಸ್ತ, ಇಲ್ಲಿ ನಾ ಏನ್ರ ತಪ್ಪು ಮಾಡಿದ್ರ ನೀ ಹೇಳ್ಬಾರ್ದು, ನೀ ಏನ್ರ ತಪ್ಪು ಮಾಡಿದ್ರ ನಾ ಹೇಳಂಗಿಲ್ಲ. ಈಗ ನಿಮ್ಮವ್ವ ಅಂತೂ 2 ದಿನ ಬರಂಗಿಲ್ಲ, ನಾ ಅಂತೂ ಈಗ ಮಸ್ತ್ ಮಜಾ ಮಾಡ್ತೀನಿ. ನನ್ನ ಹಳೇ ಡವೈ ತಂದೆ ಡಿಂಗರ್ ಬಿಲ್ಲಿ ಅಂತ ಹೇಳಿ ಅಕ್ಕಿಗೆ ಫೋನ್ ಹಚ್ಚಂದಿಡಿ, ನಾನು ಕರೆಸ್ತೇನೆ ನಾ ಈಗ. ಅಕ್ಕ ಇದ್ರ ರವ್ ನೋಡಿಲ್ಲಿ, ಅಪ್ಪ ಹಳೆ ಡವಿಗೆ ಫೋನ್ ಹಚ್ಚಾಕತ್ತ. ಅಪ್ಪ ಹೊಳಿ ಶಾಣೆ ಆಗಲಸ್ಸಿ. ಹಲೋ ಡಿಂಗ್ ಡಿಂಗ್ ಡಿಂಗರ್ ಬಿಲ್ಲಿ, ಎಲ್ಲದ ನೀನು? ಡಿಂಗರ್ ಬಿಲ್ಲಿ ನೋಡಿಲ್ಲಿ, ನಮ್ಮ ಮನ್ಯಾಗ ನನ್ನ ಹೆಂಡತಿ ಇಲ್ಲ, ನೀನ ಲಘು ಬಂದ್ಬಿಡ, ಬರ್ತಿ ಲಘು ಬಾ ಲಘು ಬಾ. ಅಯ್ಯೋ ಮಗನ ನೋಡಿಲ್ಲಿ, ನನಗ ಬಾಳ ಅಂದ್ರ ಬಾಳ ಖುಷಿ ಆಗತೈತಿ. ಈಗ ಬರ್ತಾ ಅಂತ ಡಿಂಗರ್ ಬಿಲ್ಲಿ ಮಗನ. ಮತ್ತ ನೋಡಿಲ್ಲಿ, ನಾನು ನೀನು ಚಡ್ಡಿ ದೋಸ್ತೆ, ನಾ ಏನ್ರ ತಪ್ಪು ಮಾಡ್ಲಿ ನೀ ಹೇಳ್ಬಾರ್ದೆ, ನೀ ಏನ್ರ ತಪ್ಪು ಮಾಡೆ ನಾ ಹೇಳಂಗಿಲ್ಲ. ಇಲ್ ತಗೋಪ, ನೀ ಬೇಕಾದ ಮಜಾ ಮಾಡೆ, ನಾ ಅವನ್ ಮುಂದೆ ಹೇಳಂಗಿಲ್ಲ. ಏನಪ್ಪಾ ಇದು ಡಿಂಗರ್ ಬಿಲ್ಲಿ ದಾರಿ ಕಾದ್ ಕಾದ ನನಗಂತೂ ನಿದ್ದಿನ ಬರಾಕತ್ ಹೋಗ.
ನೀನೆಲ್ಲೋ ನಾನಲ್ಲೇ ನೀ ಜೀವ. ಅಯ್ಯೋ ಏನ್ರಿ ನೀವು ನನಗ್ ಫೋನ್ ಹಚ್ಚಿ ಬಾ ಅಂತಂದ್ ಹೇಳಿ ಮುಖಂದ ಬಿಟ್ರಲ್ರಿ ನೀವ್ ಆರಾಮ. ಹೇಳ್ರಿ ಮ್ಯಾಲ ಹೇಳ್ರಿ ನೀವ.
ಅಯ್ಯೋ ಡಿಂಗ್ರಿ ಬಿಲ್ಲಿ, ನೀ ಬಂದಿ, ಬಾ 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 ಬಾ. ಅಪ್ಪ ಇವತ್ತ ಫುಲ್ ಖುಷಿ ಅದಾನೆ. ಏ ಅಪ್ಪ, ಏನಪ್ಪಾ ಬಂದು ಡಿಂಗ್ರಿ ಬಿಲ್ಲಿ, ಈಗೇನು ಡಿಂಗ್ರಿ ಬಿಲ್ಲಿ? ಅಪ್ಪ ನೀ ಹೇಳೋ ಹೆಸರು ಕೇಳ, ನಾನು ಡಿಂಗ್ರಿ ಬಿಲ್ಲಿ ಅಂತ ಹೇಳಿದ್ರೆ ಆಕಿಗಾಡು ಕೋಡ್ ಮುಗಿರ್ತಾವು, ಆಕಿ ಹಂಗಿರ್ತಾಳ ಹಿಂಗಿರ್ತಾಳ ಅಂತ ನಾ ಅನ್ಕೊಂಡ್ರೆ, ಏ ಏನ್ಪಾ ಈಕಿ ನೋಡಿದ್ರೆ ಏಟದಲ್ಲ ಅಲ್ಪ, ನಿನ್ನ ಮುಖಕ್ಕೆ ಯಾವ ಸಿಗಲಿಲ್ಲ ಮತ್ ಬ್ಯಾರೆ. ಹೌದಪಾ ಮಗನ, ಹೌದ, ಇಕ್ಕಿನ ನನ್ನ ಡಿಂಗ್ರಿ ಬಿಲ್ಲಿ, ಇಕ್ಕಿ ಹಿಂದ್ ಬಿದ್ದೋಯ್ತಲ್ಲ, ನಾನು ಬಾಳ ಇದಾಗಿದ್ದೆ ನಾನು. ಆಮ್ಯಾಗ ಅಷ್ಟಕ್ಕೆ ನಿಮ್ಮ ಅವಂದನೊಂದು ಮುಜಿ ಆಗ್ಬಿಟ್ಟಿತ್ ನೋಡ. ಮತ್ತ ಆವಾಗ ಬೆಟ್ಟದಾಗಿ ಇವತ್ತು ಬಂದಾಳ ಮತ್ತೆ.
ಅಲ್ಲ ಏನದ್ರಿಪ್ಪ ನೀವು ನೋಡಿದ್ರ ನನಗ ಫೋನ್ ಹಚ್ಚಿ ಬಾ ಅಂತ ಹೇಳಿದ್ರಿ, ನಿಮ್ ಮಗ ನೋಡಿದ್ರ ಇಲ್ಲೇ ಅದನ್ರಿ. ಮತ್ತ ನಿಮ್ ಮಗ ನಿಮ್ ಹೆಂಡತಿದ್ರಿಗ್ ಹೇಳಂಗಿಲ್ಲೇನ್ರಿ? ನಿಮ್ ಹೆಂಡತಿದ್ರಿಗ್ ಏನಾರ ಹೇಳಿದ್ನಂದ್ರ ನಿಮ್ ಮಗ ನನಗ ಬರ್ತಾ ಬೀಳ್ತಾರಿಪ್ಪ, ನಾ ಅಂತ ಹೊಕ್ಕೇನ್ ಬಿಡ್ರಿ.
ಏ ಡಿಂಗ್ರಿ ಬಿಲ್ಲಿ, ನೀನ್ ಹೆದರಾಕ್ ಹೋಗ್ಬೇಡ. ನೋಡಿಲ್ಲಿ, ಈಗ ನಾನು ನನ್ನ ಮಗ ಆಯ್ತಲ್ಲ ಚಡ್ಡಿ ದೋಸ್ತೆ, ನಾನು ಏನ್ ಬೇಕಾದ್ ತಪ್ಪು ಮಾಡ್ಲಿ, ನಾನೇನ್ ಬೇಕಾದ್ ಮಜಾ ಮಾಡ್ಲಿ, ನನ್ನ ಮಗ ಆಯ್ತಲ್ಲ ಒಟ್ಟ ನನ್ನ ಹೆಂಡತಿ ಮುಂದೆ ಹೇಳಂಗಿಲ್ಲವ. ನಾವಿಲ್ಲಿ ಮಾತಾಡ್ಬೇಡ, ನಾವಲ್ಲಿ ಒಳಗ್ ಹೋಗ್ಬಾ. ಹೌದಪ್ಪ ಹೌದ, ನೀವಿಲ್ಲಿ ಮಾತಾಡಕ್ ಹೋಗ್ಬ್ಯಾಡ್ರಿ. ನೋಡ್ರಲ್ಲಿ ಮ್ಯಾಗ ನೋಡಿದ್ರೆ ಬಿಸಿಲು ಬಾಳ ಐತಿ. ಮತ್ತ ಮಂದಿ ಎಲ್ಲ ನಿಮ್ಗ ನೋಡ್ತಾರೆ. ಅಪ್ಪ ನೀವು ಒಳಗ್ ಹೋಗ್ರಿ ಮೊದಲೇ. ಬಾ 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 ಬಾ. ಅಪ್ಪ ಅಂತೂ ಈಗ ಒಳಗ್ ಹೋದ. ತಡಿ, ನನಗ ಗೊತ್ತಿತ್ತೆ ಅಪ್ಪ ಎಲ್ಲರ ಹೊರಗ್ ಹೋದ ಅಂತ ಹೇಳಿದ್ರೆ ಬರೋಬೇಕಾದ್ರೆ ಮನೆಗೊಂದ್ ಏನ್ರ ಒಣ ತಿಂಡಿ ತಗೊಂಡ್ಬರ್ತಾನ ಅಂತೇಳಿ. ತಡಿ, ಅವ್ವ ಫೋನಿಸ್ತೀನಿ. ಅವ್ವ, ನೀನ ಲಘು ಬಂದ್ಬಿಡ್ಬಿ ಅವ್ವ. ಮತ್ತೆ ಅಪ್ಪ ಆಯ್ತಲ್ಲ, ಅವಂದು ಯಾವ್ದ ಹಳೆ ಡವ್ ಅಂತ ಅದೇ, ನೋಡಾಕ್ ಬರೀ ಮೂರ ಪುಟ್ಟದಾಳೆ ಆಕೆ ಏನ ಅಪ್ಪನ್ ಡವ್ ಅಂತೆ. ಅಪ್ಪ ಫೋನ್ ಹಚ್ಚಿ ಕರ್ಸಿ ಬಿಟ್ಟ. ಮತ್ತ ಅಪ್ಪ ನನಗ ಐತಲ್ಲ ಅಂತಾನೆ, ಮಗ್ಲೇ ಲೇ ಮಗನೇ, ನಾನು ನೀನು ಚಡ್ಡಿ ದೋಸ್ತ, ನಾ ಏನ್ರ ಮಾಡ್ಲಿ ಅವನ್ ಮುಂದೆ ಹೇಳ್ಬೇಡ ಅಂತಾನೆ. ಮತ್ ನಾ ಅದಕ್ಕ ನಿನ್ ಮುಂದೆ ಹೇಳಾಕತ್ತೀನಿ ಈಗ. ನಿನಗ ನಾನು ಫೋನ್ ಹಚ್ಚಲಾಕತ್ತೀನಿ, ಮತ್ ನೀನ ಲಘು ಬಂದ್ಬಿಡ. ಬರೋಬೇಕಾಯ್ತಲ್ಲ ಕಸಮರ್ಗಿ ತಗೊಂಬಾ, ಕಸಮರ್ಗಿ ಅಪ್ಪನ ಮುಕುಳಿ ಕೆಂಪ್ ಮಾಡುವಂತಿ. <laughs> ಲಘು ಬರ್ತೀಯಲ್ಲ ಮತ್ತೆ. ಅಪ್ಪ ಈಗ ಒಳಗೆ ಮಜಾ ಮಾಡಾಕತ್ತಾನೆ, ಬರ್ತಾಳೆ ಈಗ ಅವ್ವ, ಬಿಡ್ಸಾಳಪ್ಪ ಅಂದ ಅವ್ವ. ಡಿಂಗ್ರಿ ಬಿಲ್ಲಿ, ಮತ್ತೆ ನೀ ಹೆಂಗದಿ?
ನಾನಂತ್ರು ಮಸ್ತ್ ಅದೀನಿ, ಆರಾಮದಿ ನೋಡ್ರಿಪ್ಪ.
ನಾನು ನೀನು ಜಗ್ಗ ಮಜಾ ಮಾಡಿದ್ವಿ, ನಿನಗ ಸ್ವಲ್ಪ ನೆನಪೈತ ಇಲ್ಲ?
ಏನ್ರಿ ನೆನಪೈತೇನಂತ ಕೇಳಾತಿರಲ್ರಿ ನೀವು? ನಾ ನಿಮಗ ಯಾವಾಗ ನೋಡ್ದೆ ನೋಡ್ರಿ ಅವಾಗ ನನಗೆಲ್ಲಾ ಹಳೆ ನೆನಪು ಬರಾಕ್ ಸ್ಟಾರ್ಟ್ ಆದವ್ರಿ.
ಹಕ್ಕಾಗಿದ್ರು ನಾವು ನೋಡಿಲ್ಲಿ ಆಂಟಿಗಿ ಹಳೆ ನೆನಪೆಲ್ಲ ಬರಾಕತ್ತು. ಈಗ ಅವ್ವ ಬಂದ್ಬಿಡ್ಬೇಕ, ಇಬ್ಬರದು ಜಂಗ ಜಾಡಿಸ್ತಾಳೆ. ಅವ್ವ ಲಘು ಬಾ ಬೇ, ಅಪ್ಪನ ಮುಕುಳಿ ಕೆಂಪು ಮಾಡ್ಬಾ, ಲಘು ಬಾ.
ಏನ 2 ದಿನ ತವ್ರ ಮನಿಗೆ ಬ್ಯಾಸ್ರಕೇತ್ ಅಂತಂದ್ ಹೋದ್ನಿ ಅಂದ್ರ ಹೋಗೋದ್ರಾಗ ಅಂದ್ರ ಇಂತ ತಿಂಡಿ ಮಾಡ್ಕೊಂತ ಕುತ್ಕೊಂಡನ ಇವ ಮನ್ಯಾಗ.
ಅಯ್ಯೋ ಡಿಂಗರ್ ಬಿಲ್ಲಿ, ನೋಡಲ್ಲಿ ನೋಡಲ್ಲಿ, ನಾನು ನಿಂತಿ ಬಂದೆ. ಅಯ್ಯೋ, ಈಗ ಏನ್ ಮಾಡುದು, ಈಗ ಏನ್ ಮಾಡುದು ಈಗ?
ಯಾವಕ್ಕೆ ಕರ್ಕೊಂಡ್ ಬಂದ್ ಇಟ್ಕೊಂಡ ನೀವ?
ಅಯ್ಯೋ ಸುಶೀಲ, ಅಯ್ಯೋ ನೀ ಏನು 2 ದಿನ ಬಿಟ್ಟು ಬರೋಕೆ ಇವತ್ತು ಬಂದಿಲ್ಲ ಸುಶೀಲ?
ಏನ್ರಿ ಸುಶೀಲ, ತಡ್ರಿ ನಿಮ್ಗ ಬಗ್ಗಿಸಿ ತುಂಬ್ತೀನಿ ಗರಂ ಮಸಾಲ.
ಅವ್ವ, ಮೊದಲನೇ ಕೆಲಸ ಮಾಡ್ದೆ ತುಂಬಾ ಅಪ್ಪಗ ಬಗ್ಗುಸಿ ಗರಂ ಮಸಾಲ ಬರೋಬ್ಬರಿ ತುಂಬ ಬೇ ತುಂಬ. ಅಯ್ಯೋ ಸುಶೀಲ, ತೆಪ್ಪಾತೆ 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 ಸುಶೀಲ. ಲೇ ಮಗನೇ, ನೀ ನನಗ ಮೋಸ ಮಾಡಿದಿಲ್ಲ ಮಗನೇ. ನಾನು ನಿನಗೆ ಹೇಳಿದ್ದಿ ಇಲ್ಲ, ನಾನು ನೀನು ಚಡ್ಡಿ ದೋಸ್ತ ಅಂತೇಳಿ. ಮಗನೇ, ನೀ ನನಗ ಮೋಸ ಮಾಡಿದಿಲ್ಲ ಮಗನೇ. ಏನ್ಪಾ ಏನ, ನಾನು ಈಗ ಮೋಸ ಮಾಡಿದೆ? ಹೋಗಪ್ಪ ಹೋಗ, ನಾನು ನಿನಗೆ ಏನು ಮೋಸ ಮಾಡಿಲ್ಲ. ನೀನಂದಿ ನನಗೆ, ಮಗನೇ ನಾನು ನೀನು ಚಡ್ಡಿ ದೋಸ್ತಿ, ನಾ ಏನ್ರ ಮಜಾ ಮಾಡ್ಲಿ ಹೇಳ್ಬ್ಯಾಡ್ಲಿ ಅಂತ ಹೇಳಿದಿಲ್ಲ. ನಿನಕ್ಕಿಂತ ಮೊದ್ಲು ಅವ ನನಗೆ ಈ ಮಾತು ಹೇಳಿದ್ಲೆ. ಅವ ನಾನು ದೋಸ್ತೆ, ಅದಕ್ಕ ನೀ ಏನ್ ಮಾಡಿದ್ರ ತೆಪ್ಪ ಎಲ್ಲ ನಾ ಅವನ ಮುಂದೆ ಹೇಳೇನಿ. ಅವಾಗ ಫೋನ್ ಹಚ್ಚಿ ಕರ್ಸಿದ್ದೆ <laughs> ನಾನೇ. ಅಯ್ಯೋ ಸುಶೀಲ, ತಪ್ಪಾತೆ ಸುಶೀಲ.
ಏನ ತಪ್ಪಾತ? ಏನ ತಪ್ಪಾತ? ಏನ ಬ್ಯಾಸ್ರಾಗೈತ ಅಂತಂದ್ 2 ದಿನ ತವ್ರ ಮನೆಗ್ ಹೋದ್ನಂದ್ರ ಇಂತದ ನಾಟಕ ಎಬ್ಸಿರ ನೀವ್ ಮನ್ಯಾಗ. ಅಲ್ರಿ, ನಾ ನಿಮಗ್ ಏನ್ ಕಡಿಮೆ ಮಾಡಿದೆ ಅಂತಂದ್ರ ಈ ಹಡ್ಬಿಟ್ಟಿ ಕರ್ಕೊಂಬಂದ ಮನ್ಯಾಗ ಇಟ್ಕೊಂಡಿ ನೀನ್. ಏ ಹಡ್ಬಿಟ್ಟಿ, ನಿನಗ್ ಯಾವ್ದ ಮನಿನ ಸಿಗ್ಲಿಲ್ಲ ನಾ ಮನಿ ಮುರಿಯಾಕ ನನ್ ಮನಿನ ಆಗ್ಬೇಕಾಗಿತ್ತ ನಾ ಹಡ್ಬಿಟ್ಟಿ. ಇವ್ರಿಗಾದ್ರ ಬುದ್ಧಿ ಇಲ್ಲ ಬಿಡ, ನಿನಗಾರ ಬುದ್ಧಿ ಐತಿಲ್ಲ, ನಿನ್ನ ಗಂಡ ಅದಾನಿಲ್ಲ ಪಿಸ್ರಿ ಊರ್ ಪಿಸ್ರಿ, ನೀ ಯಾಕ್ ಬಂದೆ ನಮ್ಮ ಮನಿಗೆ? ಹೊಕ್ಕೇನ ತಗೋಲ್ಲ ನೀನ ಕಾಲ್ಮರಿಗೆ.
ಅಯ್ಯೋ ಡಿಂಗರ್ ಬಿಲ್ಲಿ, ನೀ ಓಡೋಗ, ನೀ ಓಡೋಗ.
ಅಷ್ಟಕ್ಕೂ ನೋಡ್ರಿ ಇಲ್ಲಿ ನಾನಾಗಿ ಬರ್ಬೇಕಂತ ಹೇಳಿ ಏನೋ ಬಂದಿಲ್ಲ, ನಿಮ್ ಗಂಡ ಫೋನ್ ಹಚ್ಚಿದ್ದ ಅದಕ್ಕ ಬಂದಿದ್ದೆ ನಾನ. ಇದೇನ ನನಗ ಬರ್ತೈತಿ ದಾಳಿ, ಇವ್ರಿಬ್ರು Ganda hendathi ಏನ್ ಯಾಕ ಮಾಡ್ಕರ್ಲಿ, ನಾ ಇಲ್ಲಿಂತ್ರ ಪೋಯ.
ಏನ್ಪಾ ದೋಸ್ತೆ, ಚಡ್ಡಿ ದೋಸ್ತೆ, ಮತ್ತ ಇಂಥ ಕೆಲ್ಸ ಇನ್ನೊಮ್ಮೆ ಮಾಡ್ತೇನೆ? ಇನ್ನೊಮ್ಮೆಲ್ ಮಾಡ್ತೀನಿ ನೀನ್. ಅವ್ವ ನಿನಗೀಗ ಬಡದು ಬಾಗಿ ಹಾಕೊಂತಾಳೆ.